Hi, good morning. ಇವತ್ತು ಫ್ರೈಡೇ ಫ್ರೈಡೇ ಮಾರ್ನಿಂಗಿಂದ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಸನಲ್ಲಿ ಒಂದು ನಾಲ್ಕು ಐದು ದಿನದಿಂದ ಫುಲ್ ವಾತಾವರಣ ಕೂಲಾಗಿದೆ. ಸೋನೆ ಸೋನೆ ಥರ ಆ ಮಳೆನೂ ಕೂಡ ಬರ್ತದೆ. ಬೆಳಗ್ಗೆ ಮತ್ತು ನೈಟ್ ಎಲ್ಲ ಕೂಡ ಮಳೆ ಇದೆ. ಇವಾಗ ಚಳಿಗಾಲನೂ ಇರೋದ್ರಿಂದ ಇನ್ನದ್ರ ಜೊತೆಗೆ ಮಳೆನೂ ಕೂಡ ಶುರುವಾಗಿರೋದ್ರಿಂದ ವಾತಾವರಣ ಅಂತೂ ತುಂಬಾ ಥಂಡಿ ಆಗಿಬಿಟ್ಟಿದೆ. ಇನ್ನು ಹಾಸನ ಮಲೆನಾಡಿಗೆ ಹತ್ರ ಆಗಿರೋದ್ರಿಂದ ಹಾಸನಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಇವಾಗ ಹೊರಗಡೆ ಹೋಗೋದಕ್ಕೂ ಕೂಡ ಆಗೋದೇ ಇಲ್ಲ, ತುಂಬ ಮಳೆ ಇರೋದ್ರಿಂದ. ಹಾಗೆ ನಮ್ಮ ಮನೇಲಿ ಕೆಲಸ ಮಾಡೋಕ್ಕೆ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಳ್ಳೋಕ್ಕೆ ನೀರು ಕೂಡ ತುಂಬಾ ಥಂಡಿಯಾಗಿರುತ್ತೆ. ಇನ್ನು ನೈಟ್ ಅಂತೂ ತೊಳೆಯೋಕ್ಕೆ ಆಗೋಲ್ಲ, ಇನ್ನು ಬೆಳಗ್ಗೆ ಬೆಳಗ್ಗೆ ಎದ್ದು ಕೂಡ ನೀರು ಮುಟ್ಟೋದಕ್ಕೆ ಆಗೋಲ್ಲ, ಅಷ್ಟು ಥಂಡಿಯಾಗಿ ಕೊರಿತಾ ಇರುತ್ತೆ. ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಾನು ಬೂದುಗುಂಬಳಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಆಯುಧ ಪೂಜೆಯಲ್ಲಿ ತಂದಿದ್ದಿದ್ದು ಈ ಬೂದುಗುಂಬಳಕಾಯಿ. ಆಗಲೇ ಎಷ್ಟು ಮೂರು ತಿಂಗಳಾಯ್ತಂತ ಅನಿಸುತ್ತೆ. ಆವಾಗ ಒಂದು ಒಂದು ಏಳೆಂಟು ಬೂದುಗುಂಬಳಕಾಯಿ ತೊಗೊಂಡು ಬಂದಿದ್ದರು. ಬೂದುಗುಂಬಳಕಾಯಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಿಬಿಟ್ಟು ಎಲ್ಲ ಬೂದುಗುಂಬಳಕಾಯಿ ಕೂಡ ಖಾಲಿಯಾಗಿತ್ತು. ಒಂದೇ ಒಂದಿತ್ತು, ಅದನ್ನು ಏನೂ ಉಪಯೋಗಿಸಿರಲಿಲ್ಲ, ಹಾಗೇ ಇತ್ತು. ಹಾಗಾಗಿ ನಿನ್ನೆ ರೊಟ್ಟಿ ಮಾಡ್ಕೊಂಡಿದ್ವಿ. ರೊಟ್ಟಿಗೆ ಬೂದುಗುಂಬಳಕಾಯ್ದು ಗೊಜ್ಜು ಥರ ಮಾಡ್ಕೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಒಂದೆಲ್ಲ ಪೂರ್ತಿ ಮಾಡ್ಕೊಳ್ಳಿಲ್ಲ, ಒಂದು ಅರ್ಧ ಎತ್ತಿಟ್ಕೊಂಡಿದ್ವಿ ಫ್ರಿಜ್ಜಲ್ಲಿ. ಈ ಅರ್ಧದಲ್ಲಿ ಇವತ್ತು ಸ್ವಲ್ಪ ಸಾಂಬಾರು ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದ್ರ ಸಿಪ್ಪೆ ಎಲ್ಲ ಅದನ್ನು ಕೂಡ ನೀಟಾಗಿ ತೆಕ್ಕೊತಾ ಇದ್ದೀನಿ. ಈ ಬೂದುಗುಂಬಳಕಾಯಿ ಜ್ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಈ ಬೂದುಗುಂಬಳಕಾಯಿಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ, ಹಾಗೆ ಐರನ್ ಅಂಶ ಇರುತ್ತೆ, ಹಾಗೆಯೇ ಹೆಚ್ಚಾಗಿ ಕ್ಯಾಲ್ಶಿಯಂ ಕೂಡ ಇರುತ್ತೆ, ಹಾಗೆ ನೈಟ್ರಿಕ್ ಆಕ್ಸಿಡ್ ಇರುತ್ತೆ, ಹಾಗೆ ಫೈಬರ್ ಇದರಲ್ಲಿ ಹೆಚ್ಚಾಗಿ ಇರುತ್ತೆ, ಹಾಗೆ ಪರಿಶುದ್ಧವಾದ ಮಿನರಲ್ ಅಂಶ ಇರುತ್ತೆ. ಹಾಗಾಗಿ ಈ ಒಂದು ಬೂದುಗುಂಬಳಕಾಯಿ ಜ್ಯೂಸನ್ನ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಈ ಬೂದುಗುಂಬಳಕಾಯಿ ಜ್ಯೂಸನ್ನ ನಾವು ಒಂದು ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಈ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಹೆಚ್ಚು ಬೆನಿಫಿಟ್ ಸಿಗುತ್ತೆ. ಅದರಲ್ಲೂ ಖಾಲಿ ಹೊಟ್ಟೆಗೇ ನಾವು ಕುಡಿಬೇಕಾಗುತ್ತೆ. ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರು ಹಾಕ್ಕೊಳ್ಳಿಲ್ಲ ಅಂದರೂ ಕೂಡ ನಡೆಯುತ್ತೆ, ಇಲ್ಲಾಂದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಒಂದು ಮಿಕ್ಸಿ ಜಾರಿಗೆ ರುಬ್ಬಿಸ್ಕೊಂಡು ನಾನು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಇದಕ್ಕೆ ಶುಗರ್ ಏನೂ ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು, ಹಾಗೆಯೇ ನ್ಯಾಚುರಲಾಗಿ ಇದನ್ನು ಮಾಡಿಕೊಂಡು ಕುಡಿಬೇಕು. ಇವಾಗ ಏನಾದರೂ ಶೀತ ಆಗುತ್ತೆ ಅನ್ನೋ ಅಂತ ಏನಾದರೂ ಇದ್ದರೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಗೆಯೇ ಇಲ್ಲಾಂತಂದರೆ ಸ್ವಲ್ಪ ಕಾಳು ಮೆಣಸನ್ನ ಹಾಕ್ಕೊಂಡು ಕುಡಿಬಹುದು, ಇಲ್ಲ ಅಂತ ಹೇಳಿದ್ರೆ ಹಾಗೇನೂ ಕೂಡ ಕುಡಿಬಹುದು. ಇದನ್ನು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ನಮ್ಮ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಏನಾದರೂ ಕ್ಯಾನ್ಸರ್ ಕಾರಕ ಅಂಶಗಳೇನಾದರೂ ಇದ್ದರೆ ಅದು ಕೂಡ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಈಗ ಕ್ಯಾನ್ಸರ್ ಗಡ್ಡೆಗಳು ನಮಗೆ ಗೊತ್ತಿಲ್ಲದಂಗೆ ದೇಹದಲ್ಲಿ ಇರುತ್ತೆ.
ಈ ಜ್ಯೂಸನ್ನ ನಾವು ಅಟ್ಲೀಸ್ಟ್ ವಾರಕ್ಕೊಂದ್ಸಲನಾದರೂ ಅಥವಾ ಹದಿನೈದು ದಿನಕ್ಕೊಂದ್ಸಲನಾದರೂ ಈ ಒಂದು ಜ್ಯೂಸನ್ನ ಕುಡಿಯೋದ್ರಿಂದ ಆ ಗೆಡ್ಡೆಗಳೆಲ್ಲದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟೊಂದು ಒಳ್ಳೆಯದು ಈ ಒಂದು ಬೂದುಗುಂಬಳಕಾಯಿ ಜ್ಯೂಸ್. ನಾವೇ ನಾನು ಒಂದು ಲೋಟ ಬೂದುಗುಂಬಳಕಾಯಿ ಜ್ಯೂಸನ್ನ ಕುಡಿದು ಇವಾಗ ಮ ಬೆಳಗ್ಗೆನೇ ನಮ್ಮ ಯಜಮಾನ್ರು ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊತಾ ಇದ್ದರು. ಸ್ಪಾಂಜ್ ಕೇಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಅದು ಒಂದು ಸಣ್ಣ ಕ್ಲಿಪ್ ಇರಲಿ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬೋದು, ಮನೇಲಿರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ಈ ಒಂದು ಕೇಕ್ನ ಮಾಡ್ಕೊಬೋದು. ತುಂಬ ಈಸಿ ಇರುತ್ತೆ. ಇನ್ನು ಫಂಕ್ಷನ್ ಅದು ಇದು ಏನಾದರೂ ಸಣ್ಣ ಪುಟ್ಟ ಏನಾದರೂ ಅಥವಾ ಮಕ್ಕಳೇನಾದರೂ ತಿನ್ನಬೇಕಂತ ಹೇಳಿದಾಗ ಈ ಒಂದು ಕೇಕ್ನ ಮಾಡಿಕೊಡ್ಬಹುದು. ಹಾಗಾಗಿ ಪ್ರಿಪೇರ್ ಮಾಡ್ತಾಯಿದ್ದಾರೆ ಬೆಳಗ್ಗೆ ಬೆಳಗ್ಗೆನೇ. ನನ್ನ ಮಗಳು ಎದ್ದೇಳೋಷ್ಟ್ರಿಗೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಆಗುತ್ತೆ ಇದು. ಇದೊಂದು ಬಂದುಬಿಟ್ಟು ನನ್ನ ಅಡುಗೆ ಚಾನಲಲ್ಲಿ ಇರುತ್ತೆ, ನೀವು ಹೋಗಿ ನಂದು ಅಡುಗೆ ಚಾನಲ್ ಸೌಮ್ಯಸ್ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಅಲ್ಲಿ ನೀವು ಚೆಕ್ ಮಾಡ್ಕೊಬೋದು. ಹಾಗೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ತೊಗೊತಾ ಇದ್ದೀನಿ. ಹಾಗೆ ನನ್ನ ಮಗಳು ಕೂಡ ಬೇಗನೆ ಎದ್ದಿದೆ ಇವತ್ತು ಅಪರೂಪದಂಗೆ. ಅವಳು ಹೆಚ್ಚಾಗಿ ಈ ಥರ ಬೇಗ ಎದ್ದೇಳೋದಿಲ್ಲ. ಏನಾದರೂ ಸೌಂಡ್ ಆ ಥರ ಏನಾದರೂ ಕೇಳಿ ಕೇಳಿ ಕೇಳಿದ್ರೆ ಅಷ್ಟೇ ಅವಳು ಬೇಗ ಎದ್ದೇಳೋದು. ಇಲ್ಲಾಂದರೆ ಅವಳು ಏನಿದ್ರು ಹತ್ತು ಗಂಟೆ ಹತ್ತುವರೆ ಹೇಳ್ದಲೆ ಅದು ನಾನು ತುಂಬ ಹಿಂಸೆ ಮಾಡಿ ತಿಂಡಿ ತಿನ್ನು ಬಾ ಬಾ ಅಂತ ಹೇಳಿದ್ರೆ ಮಾತ್ರನೇ ಅವಳು ಎದ್ದೇಳೋದು, ಇಲ್ಲಾಂದರೆ ಎದ್ದೇಳಲ್ಲ. ಅವಳು ಇನ್ನೊಂದು ಎದ್ದೇಳೋದಕ್ಕೆ ರೀಸನ್ ಏನಂದರೆ, ಏನಾದರೂ ದಾಸಯ್ಯ ಅವರು ಬಂದು ಶಂಖ ಸೌಂಡ್ ಏನಾದರೂ ಕೇಳಿದ್ರೆ ಸಾಕು, ಬೇಗನೆ ಎದ್ದು ಕೂತ್ಕೊಂಡ್ಬಿಡ್ತಾಳೆ, ದುಡ್ಡು ಅವಳೇ ಕೊಡಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಬೇಗ ಎದ್ದು ಬಂದಿದೆ. ಇನ್ನು ಎತ್ಕೊಂಡೆ ನಮಗೆ ಕೆಲಸ ಮಾಡೋದಕ್ಕಾಗಲ್ಲ, ಹಾಗಾಗಿ ಅವಳನ್ನ ಬಿಟ್ಟು ಬಂದೆ. ಇನ್ನು ಶೆಲ್ಫ್ನಲ್ಲಿ ಕೂರಿಸು ಅಂತ ಹೇಳ್ತಿರ್ತಾಳೆ. ಈ ಶೆಲ್ಫ್ನಲ್ಲಿ ಮೇಲೆಲ್ಲ ಕೂರಿಸ್ಕೊಂಡು ನಾವು ಅಡುಗೆ ಎಲ್ಲದನ್ನು ಕೂಡ ಮಾಡೋಕ್ಕೆ ಹೋಗಬಾರ್ದು, ಅದು ತುಂಬ ಡೇಂಜರು. ನನಗೆ ಅಡುಗೆ ಮನೆಯಲ್ಲೆಲ್ಲ ಕೂರಿಸ್ಕೊಂಡು ಅಡುಗೆ ಮಾಡೋದು ಅಂದರೆ ನನಗೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಅವಳನ್ನ ಹೊರಗಡೆ ಬಂದು ಬಿಟ್ಬಿಟ್ಟು ನಾನಿಲ್ಲಿ ಸ್ವಲ್ಪ ತರಕಾರಿಗಳೆಲ್ಲದನ್ನು ಕೂಡ ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಮಾರ್ಕೆಟಿಗೆ ಹೋಗಿದ್ದಾಗ ತರಕಾರಿಗಳು ತೊಗೊಬಂದಿದ್ರು. ಎಲೆಕೋಸು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟೆಲ್ಲ ತೊಗೊಬಂದಿದ್ರು. ಹಾಗಾಗಿ ಇನ್ನು ಬೆಳಗ್ಗೆಗೆ ತರಕಾರಿದೇ ಫ್ರೈಡ್ ರೈಸ್ ಮಾಡ್ಕೊಬಿಡೋಣ, ಈಸಿನೂ ಇರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ನಾನು ಅಕ್ಕಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಪಾಪು ಎದ್ದಾದಮೇಲೆ ಅವಳಿಗೆ ಬೇಗ ತಿನ್ನಿಸ್ಬೇಕು ಅನ್ನೋದೇ ಮೈಂಡಲ್ಲಿರುತ್ತೆ. ಲೇಟಾದರೆ ಅವಳು ಏನು ಮಾಡಿಬಿಡ್ತಾಳೆ ಅಂದರೆ ಜ್ಯೂಸು ಅದು ಇದು ಕುಡಿಯೋಕ್ಕೆ, ಚಾಕ್ಲೇಟು ತಿನ್ನೋಕ್ಕೆ ಈ ಥರ ಇದು ಮಾಡಿಬಿಡ್ತಾಳೆ. ಅದೇನಾದರೂ ತಿಂದರೆ ಇನ್ನು ತಿಂಡಿ ತಿನ್ನೋದಿಲ್ಲ. ಹಾಗಾಗಿ ಅವಳು ಹೇಳ್ತಿದ್ದಂಗೆ ನಾನು ಫಸ್ಟ್ ಬೇಗ ತಿಂಡಿ ಮಾಡಿಬಿಡ್ಬೇಕು ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊತೀನಿ. ಹಾಗಾಗಿ ಎಲ್ಲದನ್ನು ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ. ಕ್ಯಾಪ್ಸಿಕಮ್ನ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲೆಕೋಸು ಇವಾಗ ಚಳಿ ಅಲ್ವಾ, ಹಾಗಾಗಿ ಎಲೆಕೋಸು ಮೇಲೆ ಒಂದೊಂದು ಕೆ ಹುಳಗಳು ಕೂಡ ಇದ್ದಾವೆ. ಇನ್ನು ಹೂಕೋಸು ಅಷ್ಟೇನು ಹುಳ ಇರೋದಿಲ್ಲ, ಹೂಕೋಸಲ್ಲಿ ಏನಾದರೂ ಸಿಕ್ಕಾಬಟ್ಟೆ ಹುಳ ಇರುತ್ತೆ. ನಂಗೆ ಅದಕ್ಕೆ ಹೂಕೋಸು ಅಷ್ಟು ಇಷ್ಟನೇ ಆಗೋದಿಲ್ಲ, ಹುಳ ನೋಡಿದ್ರೇ ತಿನ್ನೋದಕ್ಕೆ ನನಗೆ ಮನಸ್ಸೇ ಆಗೋದಿಲ್ಲ. ಇನ್ನು ಎಲೆಕೋಸಲ್ಲಿ ಅಷ್ಟೊಂದೇನು ಮೇಲೆ ಅಷ್ಟೇ, ಅದು ಈಗ ಚಳಿಗಾಲ ಅನ್ನೋ ಕಾರಣದಿಂದ ಅಂದರೆ ಕೊರ್ದಂಗೆ ಹುಳಗಳು ತಿನ್ಕೊಂಡು ಹೋಗಿರುತ್ತೆ. ಅವೆಲ್ಲನೂ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ಈ ರೀತಿಯಾಗಿ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹೊರಗಡೆ ಎಲ್ಲ ಇದೇ ರೀತಿಯಾಗಿ ಉದ್ದುದಾಗಿ ಎಲ್ಲ ಕಟ್ ಮಾಡಿಕೊಡ್ತಾರಲ್ವ, ಹಾಗಾಗಿ ಅದೇ ಉದ್ದುದ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾನು ಕ್ಯಾಪ್ಸಿಕಮ್ ಮೊದಲೇ ತೊಳೆದಿಟ್ಕೊಂಡಿದ್ದೆ. ಇವಾಗ ಎಲೆಕೋಸು ಮತ್ತು ಕ್ಯಾರೆಟನ್ನು ತೊಳ್ಕೊತಾ ಇದ್ದೀನಿ. ಕ್ಯಾರೆಟ್ ಮಣ್ಣೇನು ಇಲ್ಲ ಅಂತ ಹೇಳಿದ್ರೆ ನಾನೇನು ಸಿಪ್ಪೆ ತೆಗಿಯೋದಕ್ಕೆ ಹೋಗಲ್ಲ, ಹಾಗೇ ಹಾಕ್ಕೊಂಡ್ಬಿಡ್ತೀನಿ. ಇದು ಕೂಡ ತುಂಬಾ ಚೆನ್ನಾಗಿತ್ತು, ಮಣ್ಣು ಏನು ಕೂಡ ಇರಲಿಲ್ಲ, ಹಾಗೇ ಹಾಕ್ಕೊಂಡ್ರೇ ತುಂಬ ಒಳ್ಳೆಯದು. ಆ ಸಿಪ್ಪೆಲೂ ಕೂಡ ಪೌಷ್ಟಿಕಾಂಶಗಳೆಲ್ಲದು ಕೂಡ ಇರುತ್ತೆ. ಹಾಗಾಗಿ ಅದನ್ನು ನೀರು ಹಾಕ್ಬಿಟ್ಟು ತೊಳೆಯೋಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಎಲ್ಲದನ್ನು ನಾನು ಕಡಿಮೆನೇ ಯೂಸ್ ಮಾಡೋದು, ಹೆಚ್ಚಾಗಿ ನಾನೇನು ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡೋಕ್ಕೋಗಲ್ಲ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕ್ತೀನಲ್ವ, ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಖಾರ ಹಾಕಿದ್ರೂ ನನ್ನ ಮಗಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಖಾರ ಅಂತ ಹೇಳ್ಬಿಡ್ತಾಳೆ. ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಅಂತೂ ಆದಷ್ಟು ಕಡಿಮೆನೇ ಹಾಕ್ತೀನಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ಈಗ ಕಟ್ ಮಾಡ್ಕೊಂಡಿರುವಂಥ ತರಕಾರಿ ಎಲ್ಲದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನೋಡಿ, ಕೇಕು ಕೂಡ ರೆಡಿ ಆಯಿತು. ಸ್ಪಾಂಜ್ ಕೇಕ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಈ ತರಕಾರಿ ಎಲ್ಲ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಮೇಲೆ ಇದಕ್ಕೆ ನಾನು ಸಾಸ್ಗಳನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಇಷ್ಟ, ಸಾಸ್ಗಳನ್ನೆಲ್ಲ ಸೇರಿಸ್ಕೊಳ್ಳೋದಾದರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಹಾಗೇನೂ ಕೂಡ ಮಾಡ್ಕೋಬೋದು. ನಾನು ಸಾಸ್ಗಳೆಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ರೆಡ್ ಚಿಲ್ಲಿ ಸಾಸು ಮತ್ತು ಗ್ರೀನ್ ಚಿಲ್ಲಿ ಸಾಸು ಮತ್ತು ಟೊಮೊಟೊ ಸಾಸು ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ಎಲ್ಲದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸಾಸ್ಗಳನ್ನೆಲ್ಲ ಆದಷ್ಟು ಸ್ವಲ್ಪ ನಾನು ಕಡಿಮೆನೇ ಯೂಸ್ ಮಾಡ್ತೀನಿ, ತುಂಬಾ ಏನು ಹಾಕೋದಕ್ಕೆ ಹೋಗೋದಿಲ್ಲ. ತರಕಾರಿಗಳೆಲ್ಲದನ್ನು ಒಂದು ಸ್ವಲ್ಪ ಮೀಡಿಯಮಾಗಿ ಬೇಯಿಸ್ಕೊಂಡಿದ್ದೀನಿ. ಏನು ಇದಕ್ಕೆ ಇದು ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಎಲೆಕೋಸು ಎಲ್ಲದು ಕೂಡ ಸ್ವಲ್ಪ ಮೀಡಿಯಮಾಗಿ ಬೆಂದ್ಬಿಟ್ಟು ತಿನ್ನಿಸಿದ್ರೆ ತಿಂದ್ರೇ ತುಂಬ ಚ ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಬೆಂದರೆ ಅದಷ್ಟು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಇನ್ನು ಫಸ್ಟೇ ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೆನಲ್ಲ ಎಲ್ಲದನ್ನು ಕೂಡ ಒಂದೇ ಸತಿ ಕಲಿಸ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕಿಡ್ತಾಯಿದ್ದೀನಿ. ನನ್ನ ಮಗಳಿಗೆ ಫಸ್ಟೇ ತಿನ್ನಿಸಿ ಅದಾದಮೇಲೆ ನಾನು ಕೂಡ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡೆ. ಹಾಗೆಯೇ ಇವತ್ತು ಸಂಜೆ ಟೌನಿಗೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತಂದ್ಬಿಟ್ಟು ರೆಡಿಯಾಗಿದ್ದೆ. ಇನ್ನು ಮಳೆ ತುಂಬಾ ಬರ್ತಾಯಿತ್ತು. ನನ್ನ ಮಗಳಂತೂ ಒಂದು ಹೆಜ್ಜೆ ಮುಂದೆನೂ ಬಿಡಲಿಲ್ಲ. ಅವಳು ಬೇಡ ಬೇಡ ಮಳೆ ಶೀತ ಆಗುತ್ತೆ ಅಂತ ಹೇಳಿದ್ರೂ ಕೇಳಲೇ ಇಲ್ಲ.
ತುಂಬಾ ಅಳೋದಕ್ಕೆ ಶುರು ಮಾಡಿಬಿಟ್ಲು, ನಾವು ಬಿಟ್ಟು ಹೋಗ್ತೀವಿ ಅಂತಲೇ ಹೇಳ್ಬಿಟ್ಟು. ಇಲ್ಲ ನನ್ನೂ ಕರ್ಕೊಂಡೋಗಿ ನನ್ನೂ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಅವಳು ಒಂದು ಸತಿ ಹಠ ಇಟ್ಬಿಟ್ರೆ ಅವಳು ಇದು ಸಮಾಧಾನ ಆಗೋದಿಲ್ಲ. ಹಾಗಾಗಿ ನಾನು ಕೂಡ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಆಗೋಯಿತು. ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.